ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ನಡೆದಿರ್ತಕ್ಕಂಥ ಅಪಚಾರ ಅಪಪ್ರಚಾರಗಳ ಈಗಾಗಲೇ ಈ ನಾಡಿನಾದ್ಯಂತ ಇದು ಸರ್ಕಾರದ ಒಂದು ಷಡ್ಯಂತ್ರ ಅನ್ನುವ ರೀತಿಯೊಳಗನ ಈ ಕಾರ್ಯ ನಡೆದಿದೆ. ಯಾವುದೋ ಒಬ್ಬ ಅಮಾಯಕ ವ್ಯಕ್ತಿ ಯಾವುದೇ ಆಧಾರಗಳಿರ್ಲಾರ್ದನೆ ಒಂದು ಆರೋಪವನ್ನು ಮಾಡಿದ ತಕ್ಷಣವೇ ಸರ್ಕಾರ ಅಲ್ಲಿ ಲಕ್ಷಾಂತರ ರೂಪಾಯಿಗಳ ಹಣವನ್ನು ವ್ಯಯ ಮಾಡಿ ಏನೂ ಸಿಗಲಾರದೆ ಇರತಕ್ಕಂಥ ಸಂದರ್ಭದೊಳಗೆ ಅಲ್ಲಿ ಅಪಪ್ರಚಾರವನ್ನು ಮಾಡೋದಕ್ಕೆ ಸರ್ಕಾರನೇ ಮುಂದೆ ನಿಂತು ಅವಕಾಶವನ್ನು ಮಾಡಿಕೊಟ್ಟಿದೆ ಅಂತಕ್ಕಂಥ ಒಂದು ಸಂಶಯ ಈ ರಾಜ್ಯದ ಜನರ ಹತ್ರ ಕಾಡ್ತಾ ಇದೆ. ಯಾಕಂದ್ರೆ ಧರ್ಮಸ್ಥಳ ಅಂತಕ್ಕಂಥದ್ದು ಕೇವಲ ಕರ್ನಾಟಕ, ಭಾರತ ದೇಶ ಅಷ್ಟೇ ಅಲ್ಲ, ವಿದೇಶಗಳಿಂದನೂ ಸಹಿತ ಅಲ್ಲಿಗೆ ಭಕ್ತಾದಿಗಳು ಬರ್ತಾರೆ. ದಿನನಿತ್ಯ ಲಕ್ಷಾಂತರ ಜನ ಭಕ್ತಾದಿಗಳು ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದು ಹೋಗ್ತಾ ಇದ್ದಾರೆ. ಅದೊಂದು ವಿಶೇಷವಾಗಿ ಹಿಂದೂಗಳ ಒಂದು ಶ್ರದ್ಧೆಯ ಧಾರ್ಮಿಕ ಕೇಂದ್ರ. ಆ ಹಿಂದೂ ಶ್ರದ್ಧಾ ಕೇಂದ್ರದ ಮೇಲೆ ಒಂದು ಅಪಚಾರವನ್ನ ಮಾಡಿ, ಅಪಪ್ರಚಾರವನ್ನ ಮಾಡಿ ಏನೋ ಒಂದು ಸಿದ್ದರಾಮಯ್ಯನವರು ಈ ವಿಷಯವನ್ನ ಕುರಿತು ಚರ್ಚೆಯನ್ನು ಮಾಡಿದಾಗ ಇದೇ ಹತ್ತೊಂಬತ್ತನೇ ತಾರೀಕಿನಂದು, ಜುಲೈ ಹತ್ತೊಂಬತ್ತನೇ ತಾರೀಕಿನಂದು ಅವರೊಂದು ಮಾತು ಹೇಳ್ತಾರೆ, ಇಲ್ಲ ಅಲ್ಲಿ ಸ್ಥಳೀಯ ಅಧಿಕಾರಿಗಳಿಂದ ಅದನ್ನ ತನಿಖೆ ಮಾಡಿಸ್ತೀವಿ, ಅದಕ್ಕೇನು ಎಸ್ ಐ ಟಿ ರಚನೆ ಮಾಡೋದಿಲ್ಲ ಅಂತಕ್ಕಂಥ ಮಾತು. ಆದ್ರೆ ಇಪ್ಪತ್ತನೇ ತಾರೀಕಿನಿಂದ ಏಕಾಏಕಿ ಎಸ್ ಐ ಟಿ ರಚನೆಯನ್ನ ಮಾಡಿ ಎಸ್ ಐ ಟಿ ಅವ್ರ ಕಡೆಯಿಂದ ತನಿಖೆಯನ್ನು ಪ್ರಾರಂಭ ಮಾಡಿಸ್ತಾರೆ. ಇದನ್ನ ನೋಡಿದ್ರೆ ಸಿದ್ದರಾಮಯ್ಯನವ್ರದ್ದು ಹಿಂದೂ ವಿರೋಧಿ ಭಾವನೆಯೋ ಅಥವಾ ಸಿದ್ದರಾಮಯ್ಯನವ್ರ ಮೇಲೆ ಹೈಕಮಾಂಡ್ನ ಒತ್ತಡ ಏನಾದರೂ ಇತ್ತೋ, ಈ ರೀತಿಯಾಗಿರ್ತಕ್ಕಂಥ ಸಂಶಯ ಕಾಡ್ತಾ ಇದೆ. ಒಬ್ಬ ಬುರುಡೆ ಹಿಡ್ಕೊಂಡು ಬಂದ ಅಂದ ತಕ್ಷಣ ಆ ಬುರುಡೆ ಎಲ್ಲಿಂದ ಬಂತು ಏನು ಅಂತಕ್ಕಂಥದ್ದನ್ನ ತನಿಖೆ ಮಾಡಿಸ್ಬೇಕಾಗಿತ್ತು ಇವರು. ಅದನ್ನ ಬಿಟ್ಟು ಈ ರೀತಿ ಏಕಾಏಕಿ ಆ ಧಾರ್ಮಿಕ ಕೇಂದ್ರದ ಮೇಲೆ ತನಿಖೆಯನ್ನು ಮಾಡ್ತಕ್ಕಂಥ ನೆಪವನ್ನು ಒಡ್ಡೆ ಅಪಚಾರವನ್ನು ಮಾಡಬಾರ್ದಾಗಿತ್ತು ಅಂತಕ್ಕಂಥದ್ದನ್ನ ಹೇಳ್ತಾರೆ. ಆದ್ರೆ ಇದನ್ನೆಲ್ಲ ನಡ ನಡೆಯುವುದನ್ನು ನೋಡಿದ್ರೆ ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ಉದ್ದೇಶಪೂರ್ವಕವಾಗಿ ಒಂದು ದಾಳಿಯನ್ನ ಮಾಡ್ತಕ್ಕಂಥ ಸಂಚು ಇದರಲ್ಲಿ ಕಾಣ್ತಾ ಇದೆ. ಆದ್ರಿಂದ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಕರ್ನಾಟಕ ಘಟಕ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರು ಈ ಸರ್ಕಾರದ ನಡೆಯನ್ನ ಖಂಡಿಸಿ ಕ್ಷಿ ಶ್ರೀ ಕ್ಷೇತ್ರಕ್ಕೆ ಬೆಂಬಲವನ್ನ ಸೂಚಿಸಿ ಇದೇ ಒಂದನೇ ತಾರೀಕು, ಬರುವ ಒಂದನೇ ತಾರೀಕು ಸೋಮವಾರ ದಿನ, ಸೆಪ್ಟೆಂಬರ್ ಒಂದರಂದು ಸೋಮವಾರ ದಿನ ರಾಜ್ಯಾದ್ಯಂತ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ, ಧರ್ಮಸ್ಥಳ ಚಲೋ ಅಂತಕ್ಕಂಥ ಕಾರ್ಯಕ್ರಮವನ್ನು. ಆ ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಇಡೀ ರಾಜ್ಯಾದ್ಯಂತ ಜನರು ಪಾಲ್ಗೊಳ್ಳಲಿಕ್ಕೆ ಅವ್ರೇನ್ ಕರೆ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆಯಿಂದನೂ ಸಹಿತ ಭಾರತೀಯ ಜನತಾ ಪಕ್ಷ ಆ ಧರ್ಮಸ್ಥಳ ಚಲೋ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳಿದ್ದೇವೆ. ಜೊತೆಗೆ.